ದೇವಸ್ಥಾನಕ್ಕೂ ಅಷ್ಟೇ ಒಂದಷ್ಟು ನಿಯಮಗಳು ಇಟ್ಕೊಂಡಿರ್ತಾರೆ. ದೇವಸ್ಥಾನ ಪೂಜೆ ಪುನಸ್ಕಾರಗಳು ಮಾಡುವಂಥ ವಿಧಿವಿಧಾನ ಆಗ್ಬೋದು, ಅರ್ಚಕರನ್ನು ನೇಮಿಸುವಂಥದ್ದು. ಈಗ ಎಲ್ಲರೂ ಬಂದು ಹೋಗಿ ದೇವರನ್ನ ಮುಟ್ಟಿ ಅಭಿಷೇಕವನ್ನು ಮಾಡೋಕ್ಕಾಗೋದಿಲ್ಲ. ಅಂದರೆ ಒಬ್ಬ ಅರ್ಚಕ ಆತ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು.
ಹೌದು.
ಆ ಒಂದು ಕಾರಣದಿಂದ ಎಲ್ಲರೂ ಹೋಗುವಂಥದ್ದು ಇರೋದಿಲ್ಲ. ಸೊ ಅದೇ ರೀತಿ ಒಂದು ನಿಯಮಗಳನ್ನು ಇಟ್ಕೊಂಡಿರ್ತಾರೆ. ಅಂದರೆ ನಿಷ್ಠೆ ನಿಯಮಗಳು, ಮಾಲಾಧಾರಿಯಾಗೇನೆ ಅಲ್ಲಿ ಪೂಜೆಯನ್ನು ಮಾಡಬೇಕು, ಹೆಣ್ಮಕ್ಳಿಗೆ ಆದ್ಯತೆ ಇಲ್ಲ. ಸೊ ಆಗಿನ ಕಾಲದಿಂದನೂ ಬಂದಿರುವಂಥದ್ದು ಇಲ್ಲಿ ಕಾಣ್ಬೋದು. ಈಗೆಲ್ಲ ನಾವು ಹೆಣ್ಮಕ್ಳು ಹೋದರೆ ಏನು ಅನ್ನುವಂಥದ್ದನ್ನು ಇಲ್ಲಿ ನೋಡ್ತೀವಿ. ಒಂದೊಂದು ಧರ್ಮಗಳಲ್ಲಿ, ನಮ್ಮ ಹಿಂದೂ ಧರ್ಮಗಳಲ್ಲಿ ಒಂದೇ ಅಲ್ಲ ಈ ಥರದ ಪದ್ಧತಿಗಳಿರುವಂಥದ್ದು. ಅಲ್ಲಿ ಶಾಸ್ತ್ರದಲ್ಲೇನೋ ಅಥವಾ ಹೆಣ್ಣುಮಕ್ಳು ಮಾಡಬಾರ್ದು ಪೂಜೆ ಅಥವಾ ಹೋಮ ಮಾಡಬಾರ್ದು ಅಂತ ಎಲ್ಲಿ ಇಲ್ಲ. ಇವತ್ತು ಹೆಣ್ಮಕ್ಳು ಹೋಮಕ್ಕೆ ಪಾಲ್ಗೊಳ್ತಾರೆ, ಹೋಮವನ್ನು ಮಾಡ್ತಾರೆ. ಮತ್ತು ಇನ್ನೂ ಕೆಲವೊಂದು ಗಾಯತ್ರಿ ಮಂತ್ರ ಜಪಾನು ಮಾಡಬಾರ್ದು ಅಂತ ಹೇಳಿರುವಂಥದ್ದು. ಒಂದಷ್ಟು ಮೂಲ ಹೋದಾಗ ಒಂದು ಸೈಂಟಿಫಿಕ್ಕಾಗಿ ನಾವು ನೋಡಿದಾಗ, ವೈಜ್ಞಾನಿಕವಾಗಿ ಈ ಕೆಲವೊಂದು ಮಂತ್ರಗಳನ್ನು ಪಠನೆ ಮಾಡಿದಾಗ ಒಂದಷ್ಟು ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಾಗುತ್ತೆ. ಅದಕ್ಕೆ ಹೆಣ್ಮಕ್ಳು ಮೀಸಲಾಗಿಲ್ಲ ಅನ್ನುವಂಥದ್ದು ಒಂದು ಕಾರಣ.
ಕರೆಕ್ಟ್.
ಇನ್ನೇನು ಮೈಲಿಗೆ ಆಗುತ್ತೆ ಆ ಥರದ್ದು ಯಾವುದೂ ಇಲ್ಲ. ಯಾಕಂದರೆ ಪ್ರಕೃತಿ ದತ್ತವಾಗಿ ಮಾಸಿಕ ಮೈಲಿಗೆ ಇಂಥದ್ದೆಲ್ಲ ಸರ್ವೇ ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಬರುವಂಥದ್ದು. ಆದರೆ ಒಂದು ಕಾರಣ ಒಂದಷ್ಟು ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದಿರುತ್ತೆ. ಸೊ ಅದು ಒಂದಷ್ಟು ಕಾರಣ. ಮತ್ತು ಇನ್ನೊಂದು, ಇವರು ಆಗಿನ ಕಾಲದಿಂದನೂ ಸಹ ಒಂದು ಮಾಲಾಧಾರಣೆಯಾಗಿಯೇ ನಿಷ್ಠೆ ನಿಯಮಗಳಿಂದನೇ ಇಲ್ಲಿ ಪೂಜೆಯನ್ನು ಮಾಡಬೇಕು, ಸಮಸ್ಯೆಗಳು ಎಲ್ಲ ಹೋಗಬೇಕು ಅನ್ನುವಂಥ ಕಾರಣದಿಂದ ಒಂದಷ್ಟು ಕಟ್ಟುಪಾಡುಗಳಿಂದ ಹೆಣ್ಣು ಮಕ್ಕಳಿಗೆ ದೇವಸ್ಥಾನ ಪ್ರವೇಶ ಇಲ್ಲ ಅನ್ನುವಂಥದ್ದು ಬಂದಿರುವಂಥದ್ದು.
ಹೌದು.
ಈಗ ನಾವು ಇವತ್ತಿಗೂ ಅಷ್ಟೇ ಮುಸ್ಲಿಂ ಸಂಪ್ರದಾಯದಲ್ಲಿ ನಾವು ನೋಡಿದಾಗ ಮಸೀದಿಗಳಿಗೆ ಹೆಣ್ಣು ಮಕ್ಕಳನ್ನು ನಿಷೇಧ ಮಾಡಿದೆ.
ಹೌದು. ಕರೆಕ್ಟು.
ಸೊ ಯಾಕೆ? ಸೊ ಕೆಲವು ನಮ್ಮ ಹಿಂದೂಗಳು ಅಲ್ಲಿ ಕಳಿಸಿ ನೋಡೋಣ ಅನ್ನುವಂಥದ್ದು ಹೇಳ್ತಾರೆ. ಇಲ್ಲ, ಯಾವುದೇ ಧರ್ಮ ಆಗ್ಬೋದು, ನಾನು ಅವರು ಮಾಡ್ತಾ ಇರೋ ಪದ್ಧತಿ ಸರಿ ಇಲ್ಲ, ನಾವು ಮಾಡ್ತಾ ಇರೋದು ಸರಿ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಅದು ಮುಸ್ಲಿಂ ಸಂಪ್ರದಾಯದಲ್ಲಿ ಅವ್ರದ್ದೇ ಆದಂತಹ ಒಂದು ಕಟ್ಟುಪಾಡುಗಳಿದ್ದಾವೆ. ಸೊ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೀಗೆ ಮಾಡಬೇಕು, ಪೂಜೆ ವಿಧಾನ, ಹೋಮ ಹೀಗೆ ಮಾಡಬೇಕು, ಹಿರಿಯರಿಗೆ ಗೌರವ ಕೊಡಬೇಕು, ಸೊ ಈ ಥರ ಮಾಡಬೇಕು. ನಾನು ದೇವಸ್ಥಾನ ವಿಚಾರದಲ್ಲಿ ಹೇಳಿದೆ, ಎಲ್ಲರೂ ಹೋಗಿ ಈಗ ನಾರ್ತ್ ಕಡೆ ಹೋದಾಗ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ದೇವರನ್ನ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಶಿವನ್ನ, ಪಾರ್ವತಿಯರ ಮನ ಆದಂಥ ಶಿವನನ್ನ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನಮ್ಮ ಈ ಕಡೆ ನಾವು ಬಂದಾಗ ಈ ನಾರ್ತ್ ಕಡೆ ಕೆಲವೊಂದೆಲ್ಲ ಪೂಜೆ ಪುನಸ್ಕಾರಗಳೇ ಬೇರೆ ಇರುತ್ತೆ, ಸೌತ್ ಕಡೆನೇ ಬೇರೆ ಇರ್ತಾರೆ, ದಕ್ಷಿಣದ ಕಡೆನೇ ಬೇರೆ ಇರ್ತಾರೆ. ಈ ದಕ್ಷಿಣದ ಕಡೆ ನಮ್ಮ ಕರ್ನಾಟಕ ಆಗ್ಬೋದು, ತಮಿಳುನಾಡು ಆಗ್ಬೋದು, ದೇವಸ್ಥಾನದ ಒಳಗಡೆ ಪ್ರವೇಶ ಇಲ್ಲ. ಸೊ ಅರ್ಚಕ ಒಬ್ಬ ಇರ್ತಾನೆ, ಆತನ ಮಾಡುವಂಥದ್ದಿರುತ್ತೆ. ಸೊ ಹಾಗಾಗಿ ಅವ್ರದ್ದೇ ಆದಂಥ ನಿಯಮಗಳಿರುತ್ತೆ.
ಹೌದು,
ಸೊ ಇದೊಂದಷ್ಟು ಬಂದಿರೋ ವಿಚಾರದಲ್ಲಿ ನಾವು ಇಲ್ಲಿ ಕಾಣ್ಬೋದು.
ನಿಜ ಗುರುಜಿ. ಒಂದು ಬ್ರೇಕ್ ಸಮಯ ಆಗಿದೆ ಗುರುಜಿ. ನೋಡ್ತಾ ಇದ್ದೀವಿ, ಭಕ್ತಾದಿಗಳು ಆಕಾಶದ ಕಡೆಗೆ ಮುಖ ಮಾಡಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಕರ ಜ್ಯೋತಿಯ ದರ್ಶನ ಆಗುತ್ತೆ. ಅವರು ಇಲ್ಲಿವರೆಗೂ ಏನು ವೃತ್ತನ ಆಚರಣೆ ಮಾಡ್ಕೊಂಡು ಬಂದಿದ್ರು ಅದೆಲ್ಲವೂ ಕೂಡ, ಆಮೇಲೆ ಏನೇನೆಲ್ಲ ಅವರು ಬೇಡ್ಕೊಂಡಿದ್ರು, ಆಮೇಲೆ ಅವರು ಏನು ಕೆಲವೊಂದಿಷ್ಟು ನಿಯಮಗಳನ್ನು ಮಾಡ್ಕೊಂಡಿದ್ರು, ಇವತ್ತು ಅಂದರೆ ಆ ವೃತಾಚರಣೆಯ ನಂತರದಲ್ಲಿ ನಡೆಯುವಂಥ ಎಲ್ಲ ಒಂದು ವಿಸ್ಮಯಗಳಂತ ಹೇಳ್ಬೋದು. ಮತ್ತು ವಾದ್ಯಗಳೇನಿದ್ದಾವೆ, ಚಂಡೆ ವಾದ್ಯವು ಕೂಡ ಮತ್ತಷ್ಟು ಮೆರುಗನ್ನು ಹೆಚ್ಚಿಸ್ತಾ ಇದೆ. ಈಗಾಗಲೇ ಆಭರಣಗಳು ಕೂಡ ಬಂದಿದ್ದಾವೆ. ಅಲ್ಲಿ ಪೊನ್ನಂಬಲ ಬೇಡು ಆ ಕಾಡಿನ ಕಡೆಗೆ ಆ ಒಂದು ಗೋಚರ ಆಗುವಂಥ ಒಂದು ವಿಶೇಷವಾದಂಥ ಶಕ್ತಿ ಅದು. ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತೀವಿ ಬ್ರೇಕ್ನ ಬಳಿಕ.